ತಂಗಿಯ ನಾದಿನಿ ಒಂದು ಒಮ್ಮೆ ಒಂದು ಘಟನೆ ಹೇಳಿದರು. ಅವರು ರೈಲಿನಲ್ಲಿ ಸೇಡಂನಿಂದ ಬರುತ್ತಿರುವಾಗ ಒಂದು ಗುಂಪಿನ ಜನ ಹಾಡು ಹೇಳ್ತಾ ಇದ್ರಂತೆ ಅಂತ್ಯಾಕ್ಷರಿ. ಅವೆಲ್ಲ ಕೇಳಿ ಅವರಂದರು, ರಾಜು, ನನ್ನ ಎಲ್ಲ ರಾಜು ಅಂತಾರೆ, ನೀನು ಯಾಕೊಂದು ಕತೆ ಬರೀಬಾರ್ದು ಅಂದ್ಬಿಟ್ಟು ಸುಮ್ಮನೆ ಒಂದು ಎರಡು ಮೂರು ಪಾಯಿಂಟ್ ಹೇಳಿದ್ರು. ಅದನ್ನೇ ಮೂಲ ಮಾಡಿಕೊಂಡು ನಾನು ಕುರುಡು ತಿರುವು ಅಂತ ಒಂದು ಕಾದಂಬರಿ ಬರೆದೆ. ತುಂಬ ಇಷ್ಟವಾದ ಜನ ಇರ್ತಾರೆ ಒಬ್ಬಳಿಗೆ, ಆದರೆ ತಮ್ಮಂದ್ರಿಬ್ಬರೂ ಕೆಟ್ಟವರು, ತಮ್ಮನ ಹೆಂಡ್ತಿನೂ ಕೆಟ್ಟವಳು. ಅವಳನ್ನೇ ಕೊಂದು ಅವಳ ಇನ್ಶೂರೆನ್ಸ್ ಹಣ ಲಪ್ಟಾಯ್ಸೋಕ್ಕೆ ನೋಡಿದಾಗ ಅವ್ರ ಕೈ ಯಾಕೆ ಮಣ್ಣಾಗಬೇಕು, ಕೆಸರಾಗಬೇಕು ಅಂತ ಮನೆ ಬಿಟ್ಟು ಓಡಿ ಹೋಗ್ತಾಳೆ ರಾತ್ರಿ ಟ್ರೈನ್ ಹತ್ತಿ. ಆಗ ಒಂದು ಗ್ಯಾಂಗ್ ಅವಳನ್ನು ಬೆನ್ನಟ್ಟುತ್ತೆ. ಜೊತೆಗೆ ಆ ಟ್ರೈನಲ್ಲಿ ಅಂತ್ಯಾಕ್ಷರಿ ಹಾಡೋ ಒಂದು ಗುಂಪು, ಒಬ್ಬ ಮಗಳಿಗಾಗಿ ಚಿನ್ನದ ಸರ ತೊಗೊಂಡು ಹೋಗ್ತಿರೋ ಒಬ್ಬ ಬಡವ, ಅವನ ಹಿಂದೆ ಒಬ್ಬ ಕಳ್ಳ, ಹತ್ತನೇ ಕ್ಲಾಸ್ ರಿಸಲ್ಟ್ಗೋಸ್ಕರ ಕಾಯ್ತಿರೋ ಹುಡುಗ, ಅಪ್ಪ ಏನಾದ್ರು ಕೊಂದು ಬಿಡ್ತಾರೆ ಅನ್ನೋ ಭಯಕ್ಕೆ ಶ್ರೀರಂಗಪಟ್ಟಣಕ್ಕೆ ಹೋಗಿ ಆತ್ಮಹತ್ಯೆ ಮಾಡ್ಕೊಳಕ್ಕೆ ಹೋಗ್ತಾ ಇರ್ತಾನೆ. ಇದರ ಮಧ್ಯದಲ್ಲಿ ನಾಯಕಿ ನರ್ಮದಾ ಅವಳು ತನ್ನ ಹಳೆಯ ಮಾಜಿ ಪ್ರೇಮಿನ ಹುಡ್ಕೊಂಡು ಹೋಗ್ತಾಳೆ. ಹೀಗೆ ಒಂದು ಗ್ಯಾಂಗ್ ವಾರು, ಒಂದು ರಾತ್ರಿಯಲ್ಲಿ ಟ್ರೈನು ಬೆಂಗಳೂರಿಂದ ಮೈಸೂರಿಗೆ ಹೋಗೋ ಹೊತ್ತಿಗೆ ನಡೆಯುವಂಥ ಘಟನೆಗಳು. ಇದು ನನಗೆ ಬಹಳ ಇಷ್ಟ ಆಯಿತು. ಯಾಕೆಂದರೆ ಇದು ಅವಳು ನಾಯಕಿ ಎಲ್ಲಿ ಹೋಗ್ತಾಳೆ, ಯಾಕೆ ಹೋಗ್ತಾಳೆ ಅನ್ನೋದು ಅವಳಿಗೆ ಗೊತ್ತಿರಲ್ಲ. ಅದಕ್ಕೆ ಇದು ಕುರುಡು ತಿರುವು, the blind turn ಅಂತ ಬರೆದೆ. ನಮ್ಮ ನನ್ನ ಪ್ರಕಾಶಕ ಮಿತ್ರ ವಿದ್ಯಾರಣ್ಯ ಆವಾಗ ಮಂದಾರ ಮಲ್ಲಿಗೆ ಅಂತ ಒಂದು ಹೊಸ ಪತ್ರಿಕೆ ಶುರು ಮಾಡಿದರು. ಅವರಂದರು ನನಗೊಂದು ಕಾದಂಬರಿ ಕೊಡು ಅಂತ. ಬರೆದು ಕೊಟ್ಟೆ. ಇದನ್ನು ಕೊಟ್ಟ ಮೇಲೆ ಅವರು ಅವರ ಪುಟ ಮಿತಿಯಿಂದ ಕತ್ತರಿಸ್ಬಿಟ್ರು. ಅಲ್ಲಲ್ಲೇ ಕತ್ತರಿಸಿ ಹಾಕಿದ್ರು. ಯಾಕೆ ನನ್ನ ಕತ್ತರಿಸಿದ್ರು, ನಾನಂದೆ ನನ್ನ ನನ್ನ ಮಗುನ ಕತ್ತರಿಸಲ್ಲ, ನೀವೇ ಕತ್ತರಿಸಿ ಸರ್ ಅಂತ. ಅವರೇ ಕತ್ತರಿಸಿದ್ರು. ಕಥೆ ಒಂಥರ ವಿಪರೀತ ವೇಗವಾಗಿ ಓಡ್ತು, ಆದರೆ ಸತ್ವ ಎಲ್ಲೋ ಕಳ್ಕೊಂಡಂಗಿತ್ತು. ನಾನು ಪೂರ್ತಿ ಮತ್ತೆ ಬರೆದಾಗ ಇಷ್ಟ ಆಯಿತು. ಈ ಕಾದಂಬರಿ ನನಗೆ ಇವತ್ತಿಗೂ ಕುರುಡು ತಿರುವು ಚೆನ್ನಾಗಿದೆ. ಮೋಹನ್ನು ಎಂದಿನಂತೆ ಒಂದು ಸುಂದರ ಚಿತ್ರ ಬರೆದ್ರು ಅದಕ್ಕೆ. ಇವತ್ತಿಗೂ ಕುರುಡು ತಿರುವು ಕೂಡ ನನ್ನ ಹಳೆಯ ಕಾದಂಬರಿಗಳಲ್ಲಿ ನನಗೆ ಇಷ್ಟವಾದ ಕಾದಂಬರಿಗಳಲ್ಲಿ ಒಂದು. ನಮಸ್ಕಾರ.